ನೋಡಿ, ಯೂಟ್ಯೂಬ್ ಯೂಟ್ಯೂಬ್ ಅಂದ್ಕೊಂಡು ಎಲ್ಲ ಕೆಲಸಗಳು ಹೀಗೆ ಪೆಂಡಿಂಗ್ ಉಳಿದಿರುತ್ತೆ. ಯಾವ ಕೆಲಸನೂ ಆಗ್ತಾ ಇಲ್ಲ. ಎಲ್ಲ ಬಟ್ಟೆ ಐರನ್ ಮಾಡಿಸ್ಕೊಂಡು ಬಂದಿರೋದು ಇಲ್ಲೇ ಇದೆ. ಒಂದೊಂದು ದಿನ ಹಾಕ್ಕೊಂಡು ಹಾಕ್ಕೊಂಡು ಬಿಚ್ಚಿಟ್ಟಿರೋದೆಲ್ಲ ಹಿಂಗೆ ತುಂಬಿಟ್ಟಿದ್ದೀನಿ. ಟೆಂಪಲಿಗೆ ಹಾಕ್ಕೊಂಡಿದ್ದು ಇವತ್ತು ಸ್ವಲ್ಪ ಹೀಗಿದೆ ವಾರ್ಡ್ರೋಬ್. ಎಷ್ಟು ಕ್ಲೀನ್ ಮಾಡಿದ್ರು ಅಷ್ಟೇ. ಅದಕ್ಕೆ ಇವತ್ತು ಸ್ವಲ್ಪ ಎಲ್ಲ ಕ್ಲೀನ್ ಮಾಡೋಣ ಅಂತೇಳಿ ಬಂದಿದ್ದೀನಿ. ಸ್ವಲ್ಪ ಆರ್ಗನೈಸ್ ಮಾಡಬೇಕು. ನಮ್ಮ ಪಾರು ಡ್ರೆಸ್ಗಳು ಎಲ್ಲ ಇಲ್ಲೇ ಇದೆ. ನಮ್ಮ ಪಾರದು ಎಲ್ಲ ಪ್ರತಿಯೊಂದೂ ಎಲ್ಲನೂ ಎತ್ತಿಡಬೇಕು, ಸಪ್ರೇಟ್ ಮಾಡಬೇಕು. ಅದಕ್ಕೆ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಬಂದಿದ್ದೀನಿ.
Hi friends, welcome back to my channel. Friends, ತುಂಬ ಜನ ಲೈವಲ್ಲಿರ್ಬೋದು, ಯೂಟ್ಯೂಬ್ ಲೈವಲ್ಲಿರ್ಬೋದು, ಮತ್ತು ಕಮೆಂಟ್ ಮಾಡಿ ಕೂಡ ತಿಳಿಸ್ತಾ ಇದ್ರಿ, ನಿಮ್ಮ ಹತ್ರ ಇರೋ ಡ್ರೆಸ್ಗಳ ಬಗ್ಗೆ ತೋರಿಸಿ, Dress ತೋರಿಸಿ ಅಂತೇಳಿ. ಒಂದು Dress ಅಂತೂ ತುಂಬ ಎಲ್ಲರೂ ಇಷ್ಟಪಟ್ರಿ. ಅದ್ರ ಬಗ್ಗೆ ಇವತ್ತು Video ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ನನ್ನ ಹತ್ರ ಏನು ಡ್ರೆಸ್ಸಸ್ಗಳಿದೆ, ನಾನು ಸ್ಟಿಚ್ ಮಾಡಿಸಿದ್ದೀನ ಅಥವಾ ರೆಡಿಮೇಡ್ ತೊಗೊಂಡಿದ್ದೀನ, ನಾನೇ ಸ್ಟಿಚ್ ಮಾಡ್ಕೊಂಡಿದ್ದೀನ, ಇದ್ರ ಬಗ್ಗೆ ಎಲ್ಲ ಇವತ್ತು Video ಮಾಡ್ತಾಯಿದ್ದೀನಿ. Video ಮಾಡಿ ನಾನು ನಿಮಗೆ ನಿಮ್ಮ ಜೊತೆ ಇದನ್ನು ಹಂಚ್ಕೋಬೇಕು ಅಂದ್ಕೊಂಡಿದ್ದೀನಿ. ಬನ್ನಿ ಹೋಗೋಣ, ಯಾವ್ಯಾವುದು ಡ್ರೆಸ್ಗಳಿದೆ ನನ್ನ ಹತ್ರ, ಎಷ್ಟು ಡ್ರೆಸ್ಗಳಿದೆ ಅಂತೇಳಿ ತೋರಿಸ್ತೀನಿ. ಬನ್ನಿ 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 ನೋಡಿ, ನಿಮಗೆ ತೋರಿಸೋದಕ್ಕೆ ಅಂತಲೇ ನಾನು ಎಲ್ಲ ಡ್ರೆಸ್ಸಸ್ಗಳನ್ನು ಈ ಥರ ತೆಗೆದು ಇಟ್ಟಿದ್ದೀನಿ. Dress ಅಲ್ಲಿ ಇಲ್ಲಿ ನೋಡಿ, ಇಲ್ಲೆಲ್ಲ ಡ್ರೆಸ್ಸಸ್ಗಳನ್ನ ಎತ್ತಿಟ್ಟಿದ್ದೀನಿ. ಮತ್ತು ಇಲ್ಲೂ ಕೂಡ ಡ್ರೆಸ್ಸಸ್ಗಳಿದೆ. ಒಂದೊಂದೇ ಡ್ರೆಸ್ಸಸ್ಗಳ ಬಗ್ಗೆ ನಾನು ಹೇಳ್ಕೊಂಡು ಹೋಗ್ತೀನಿ. ಮತ್ತು ಇಲ್ಲಿ ಕೂಡ ವಾರ್ಡ್ರೋಬು ಖಾಲಿ ಮಾಡಿದ್ದೀನಿ ನೋಡಿ, ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿ ಧೂಳೆಲ್ಲ ತೆಗೆದು ಎಲ್ಲ ಕಂಪ್ಲೀಟ್ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಕ್ಲೀನ್ ಮಾಡಿ ಮತ್ತು ನಾನು ಜಿರ್ಲೆಗಳು, ಜಿರ್ಲೆ ಏನು ಬರಲ್ಲ, ಆದ್ರೂ ಇರಲಿ ಅಂತೇಳಿ ಫಂಗಸ್ ಥರ ಏನು ಸ್ಮೆಲ್ ಬರಲ್ಲ. ನಾನು ತುಂಬ ಡ್ರೆಸ್ಗಳು ಜಾಸ್ತಿ ಯೂಸ್ ಮಾಡಲ್ಲ, ಅಂದರೆ ಎಲ್ಲೂ ಹೋಗಲ್ಲ ಅಲ್ವಾ, ಹಾಗಾಗಿ ಜಾಸ್ತಿ ಡ್ರೆಸ್ಸಸ್ಗಳು ಯೂಸ್ ಮಾಡಲ್ಲ. ಹಾಗಾಗಿ ಇಲ್ಲೆಲ್ಲ ಜಿರ್ಲೆ ಉಂಡೆ ಹಾಕಿ ಮತ್ತು ಇಲ್ಲೂ ಕೂಡ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಬಟ್ ಇಲ್ಲಿಗಿನ್ನೂ ಜಿರ್ಲೆ ಉಂಡೆ ಇನ್ನೂ ಹಾಕಿಲ್ಲ. ನಾಪ್ತಿಲಿನ್ ಬಾಲ್ ಅಂತ ಹೇಳ್ತಾರೆ, ಅದನ್ನು ಇನ್ನೂ ಕೂಡ ನಾನು ಹಾಕಿಲ್ಲ. ಇದಷ್ಟು ಮಾತ್ರ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಕ್ಲೀನ್ ಮಾಡಿಕೊಂಡು ಬನ್ನಿ ಈಗ ಎಲ್ಲ ಎಷ್ಟೆಷ್ಟು ಡ್ರೆಸ್ಗಳು ಹೇಗೆ ತೊಗೊಂಡಿದ್ದು ನೋಡಿ. ಬಂದರು. ಇವಳು ಒಬ್ಳನ್ನ ತೊಗೊಂಡಿದ್ದೀನಿ ನಾನು, ಇವಳೊಬ್ಳನ್ನ ತೊಗೊಂಡಿದ್ದೀನಿ. ಅವಳ ಡ್ರೆಸ್ಸನ್ನು ತೋರಿಸ್ತೀನಿ ನಿಮಗೆ. ಅವಳ ಡ್ರೆಸ್ಸನ್ನು ಎಷ್ಟಿದೆ, ಯಾವ್ಯಾವ Dress ಇದೆ ಅವಳ ಹತ್ರ ಅಂತ ತೋರಿಸ್ತೀನಿ. ಎಲ್ಲವಾ ಶೇಕೆಂಡ್ ಮಾಡವಾ, ಶೇಕೆಂಡ್ ಕೊಡು, ಗುಡ್ ಗರ್ಲ್. ನಿನ್ನ Dress ತೋರಿಸ್ಲಪ್ಪ ಪರು, ಹೇಯ್ ನಿನ್ನ Dress ತೋರಿಸ್ಲವ ನಾನು?
ನಿನ್ನ Dress ತೋರಿಸ್ಬೇಕಾ? ಎಲ್ಲ ನಿನ್ನ Dress ಎಲ್ಲ ಎಲ್ಲಿ? ನಿನ್ನ ಫ್ರಾಕ್ ಎಲ್ಲ ತೋರಿಸು. ನೋಡಿ, ಇದು ಆರ್ಟಿಫಿಲ್ ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಸೆಟ್ಗಳು, ಅದು ಕೂಡ ಎಲ್ಲ ಇಟ್ಟಿದ್ದೀನಿ, ಪ್ರತಿಯೊಂದು ತೆಗೆದಿಟ್ಟಿದ್ದೀನಿ. ಇವಳೊಬ್ಳು ಬರ್ತಾಳೆ ನೋಡಿ, ಎಲ್ಲ ಹತ್ರನೂ ಎಲ್ಲ ಡ್ರೆಸ್ಸಸ್ಗಳನ್ನು ಸ್ಮೆಲ್ ಮಾಡ್ಕೊಂಡು ನೋಡ್ಕೊಂಡು ನೋಡ್ಕೊಂಡು ಬರ್ತಾಳೆ. ಅಂದರೆ ಇಲ್ಲೇ ಇರ್ತಾಳೆ, ಇಲ್ಲ ಬಟ್ಟೆ ಹಾಕ್ಕೊಂಡು ಎಲ್ಲಿಗಾದರೂ ಹೋಗ್ತಾಳ ನಾನು ಬಿಟ್ಬಿಟ್ಟು ಅಂತ ಬಂದಿದ್ದಾಳೆ. ಬನ್ನಿ, ಇವಾಗ ಮಾತಾಡ್ತಾ ಹೋದಷ್ಟು ಟೈಮ್ ವೇಸ್ಟ್ ಆಗುತ್ತೆ, ತೋರಿಸ್ತಾ ಹೋಗ್ತೀನಿ ನಿಮಗೆ ಯಾವ್ದಾದ್ರು ಡ್ರೆಸ್ಸಸ್ಗಳಿದೆ ಅಂತೇಳ್ಬಿಟ್ಟು. ಸ್ಟಿಚ್ ಮಾಡಿರೋದು, ರೆಡಿಮೇಡ್ ಡ್ರೆಸ್ಸಸ್ಗಳು ಎಲ್ಲ ತೋರಿಸ್ತೀನಿ. ಬನ್ನಿ ಈಗ ನೋಡೋಣ. ಈ Dress ಬಂದು ಆನ್ಲೈನಲ್ಲಿ ತೊಗೊಂಡಿದ್ದು, ಫುಲ್ ಗೌನ್ ಇದೆ. ಮತ್ತು ಇದು ನೋಡಿ ಅಂಬ್ರೆಲಾ ಕಟ್ಟಿಂಗ್ ಇದೆ, ಅಂಬ್ರೆಲಾ ಕಟ್ಟಿಂಗ್ ಬರುತ್ತೆ. ಇದು ಕೂಡ ಆನ್ಲೈನಲ್ಲಿ ತೊಗೊಂಡಿದ್ದೆ. ಆನ್ಲೈನಲ್ಲಿ ತೊಗೊಂಡ್ರು ಕೂಡ ಏನು ಎಲ್ಲ ಪರ್ಫೆಕ್ಟ್ ಇರಲ್ಲ ಪ್ರತಿಯೊಂದೂ. ಈ ಕಾಲರ್ ನೆಕ್ ಇರ್ಬೋದು, ಈ ಕಾಲರ್ ನೆಕ್ ಎಲ್ಲನೂ ನಾನು ಮತ್ತೆ ವಾಪಸ್ಸು ಎಲ್ಲ ಕಾಲರ್ ಎಲ್ಲ ಬಿಚ್ಚಿ ಮತ್ತೆ ಅದನ್ನೆಲ್ಲ ರೆಡಿ ಮಾಡಿದೆ. ಮತ್ತು ಹಾಗೆಯೇ ಇದು ಅಷ್ಟೇ ಕರೆಕ್ಟು ಶೇಪ್ ಇರಲ್ಲ, ಇದು ಏನು ಅಂಬ್ರೆಲಾ ಕಟ್ಟಿಂಗ್ ಇದೆ ಅದು ಶೇಪ್ ಇರಲ್ಲ. ನಾನು ಲಾಸ್ಟಲ್ಲಿ ಈ ರೀತಿಯಾಗಿ ವೈರನ್ನು ಕೊಟ್ಟು ನೋಡಿ ಹಿಂಗೆ ಜಿಗ್ಜಾಗ್ ಮಾಡಿ, ಇದು ತುಂಬ ಚೆನ್ನಾಗಿ ಕಾಣಬೇಕು ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ. ಇದನ್ನು ನೋಡಿರ್ತೀರ, ನಾನು ಹಾಕ್ಕೊಂಡಿದ್ದೆ. ಇದು ನೋಡಿ ಇಷ್ಟು ಚೆನ್ನಾಗಿ ಕಾಣೋ ರೀತಿಯಲ್ಲಿ ಜಿಗ್ಜಾಗ್ ಮಾಡ್ಕೊಂಡಿರ್ತೀನಿ. ಇದೊಂದು Dress ಆನ್ಲೈನಲ್ಲಿ ತೊಗೊಂಡಿರುವಂಥ ರೆಡಿಮೇಡ್ ಡ್ರೆಸ್ಸಸ್ಸು ನೋಡಿ ಹೀಗೆ ಬರುತ್ತೆ, ಚೆನ್ನಾಗಿದೆ ಮತ್ತು ಚೆನ್ನಾಗೂ ಕಾಣಿಸುತ್ತೆ. ಮೆರೂನ್ ಕಲರು, ಸ್ಲೀವ್ಸು ಕೂಡ ಅಷ್ಟೇ, ಎಲ್ಲ ಆಲ್ಟ್ರ್ ಮಾಡ್ಕೊಂಡಿದ್ದೀನಿ. ಎಲ್ಲ ಇದೆಲ್ಲ ಸ್ಲೀವ್ ಶೋಲ್ಡರ್ ಎಲ್ಲ ಬಿಚ್ಚಿ ಪ್ರತಿಯೊಂದೂ ಆಲ್ಟ್ರ್ ಮಾಡ್ಕೊಂಡಿರುವಂಥ Dress ಇದು. ಇದು ಕೂಡ ಆನ್ಲೈನಲ್ಲಿ ತೊಗೊಂಡಿದ್ದೆ. ಆಲೇ ತೊಗೊಂಡು ಒಂದು ಮೂರು ಮೂರು ವರ್ಷದ ಮೇಲೆ ಆಯಿತು, ಮೂರು ಮೂರುವರೆ ವರ್ಷ ಆಯಿತು ಆನ್ಲೈನಲ್ಲಿ ತೊಗೊಂಡಿರೋದು. ಇದೊಂದು Dress. ಮತ್ತು ಈ Dress ಬಂದು ನಾನೇ ಸ್ಟಿಚ್ ಮಾಡ್ಕೊಂಡಿರೋವಂಥ Dress ಇದು. ಈ ಡ್ರೆಸ್ನ ನಾನೇ ಸ್ಟಿಚ್ ಮಾಡ್ಕೊಂಡಿರೋವಂಥ Dress. ಸ್ಯಾರಿ ಇತ್ತು ಮುಂಚೆ, ನಾನು ಎಂಬ್ರಾಯ್ಡಿಂಗ್ ಎಲ್ಲ ಮಾಡ್ತಾಯಿದ್ದೆ, ಎಂಬ್ರಾಯ್ಡಿಂಗ್ ಮಾಡ್ತಾಯಿದ್ದೆ. ಈ ಥರ ಸಣ್ಣಗೆ ಮಿರರ್ ವರ್ಕ್ ಮಾಡ್ಕೊಂಡಿದ್ವಿ, ಈ ಥರ ಚಿಕ್ಕ ಚಿಕ್ಕದಾಗಿ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಮಾಡ್ತಾಯಿದ್ವಿ. ಹಿಂದೆ ಬ್ಯಾಕು ಈ ಥರ ನೆಕ್ ಇಟ್ಕೊಂಡಿದ್ದೀನಿ, ಹಿಂದೆ ಸಾರಿ ಬೋಟ್ ಬೋಟ್ ನೆಕ್ ಇಟ್ಬಿಟ್ಟು ಪಾಟ್ ನೆಕ್ ಇಟ್ಟಿದ್ದೀನಿ ಹಿಂದೆ, ಈ ರೀತಿಯಾಗಿ ಬರುತ್ತೆ. ಇದೊಂದು Dress. ಇದು ಇವಾಗ ಲಾಸ್ಟು ಎರಡು ವರ್ ಒಂದೂವರೆ ವರ್ಷದ ಹಿಂದೆ ಓಂ ಶಕ್ತಿಗೆ ಹೋಗ್ಬೇಕಿತ್ತು. ಆವಾಗ ರೆಡ್ ಡ್ರೆಸ್ಗಳೇ ಬೇಕಿತ್ತು. ಆಗ ರೆಡ್ ಡ್ರೆಸ್ಗಳು ಬೇಕು ಅನ್ನೋದಕ್ಕೋಸ್ಕರ ಈ ರೆಡ್ ಸ್ಯಾರಿ ಇತ್ತಲ್ಲ, ಈ ರೀತಿಯಾಗಿ ಸ್ಟಿಚಿಂಗ್ ಮಾಡ್ಕೊಂಡಿದ್ದೆ. ಕಾಣಿಸ್ತಿದೆಯಲ್ಲ ನೋಡಿ, ಈ ರೀತಿಯಾಗಿ ಕೆಳಗಡೆ ಒಂದು ಫ್ರಿಲ್ಲನ್ನು ಇಟ್ಟು ಸ್ಟಿಚ್ ಮಾಡ್ಕೊಂಡಿದ್ದೆ. ಇದು ಹೀಗಿರಿ ಬರುತ್ತೆ, ಈ ರೀತಿಯಾಗಿ ಬರುತ್ತೆ ನೋಡಿ, ಈ ರೀತಿ ಇದೆ, ಕಾಣಿಸ್ತಿದ್ಯಾ? ಈ ರೀತಿ ಇದೆ. ಮತ್ತು ಇದು ಅಷ್ಟೇ ಈ ಥರ ಸ್ವಲ್ಪ ಅಂಬ್ರೆಲಾ ಕಟ್ಟಿಂಗ್ ಇಟ್ಕೊಂಡು ಹೊಲ್ಕೊಂಡಿದ್ದೆ. ಇದೊಂದು Dress ನಾನೇ ಸ್ಟಿಚ್ ಮಾಡ್ಕೊಂಡಿರೋವಂಥ Dress.
ಮತ್ತು ಇದೊಂದು Dress ಕೂಡ ಆನ್ಲೈನಲ್ಲಿ ತೊಗೊಂಡಿರುವಂಥ Dress ಇದು. ಇದು ಆನ್ಲೈನಲ್ಲಿ ತೊಗೊಂಡಿರೋದು. ಬಟ್ ತೊಗೊಂಡು ಒಂದೂವರೆ ವರ್ಷ ಆಯಿತು. ಓಂ ಶಕ್ತಿಗೆ ಹೋಗುವಾಗ ಫುಲ್ಲು ರೆಡ್ ಡ್ರೆಸ್ಗಳೇ ಬೇಕಿತ್ತು ಅಂತೇಳಿ ಇದೊಂದು ತೊಗೊಂಡಿದ್ದೆ. ಬಟ್ ಈ Dress ಇನ್ನೂ ಹಾಕ್ಕೊಂಡಿಲ್ಲ, ಹೊಸ Dress ಇದು. ಇದು ಹೊಸ Dress, ಇದನ್ನು ಹಾಕ್ಕೊಂಡಿಲ್ಲ, ಹಾಗೆ ಇಟ್ಟಿದ್ದೀನಿ. ಹೆಚ್ಚು ಕಡಿಮೆ ಒಂದೂವರೆ ವರ್ಷ, ಈ ನವಂಬರ್ ಬಂದರೆ ಎರಡು ವರ್ಷ ಆಯಿತು ನಾನು ತೊಗೊಂಡು. ಡಿಸೆಂಬರ್ಲಿ ಡಿಸೆಂಬರ್ ನಾವು ಓಂ ಶಕ್ತಿಗೆ ಹೋಗಿದ್ದು, ಅವಾಗ ತೊಗೊಂಡಿದ್ದು. ಎರಡನೇ ಎರಡು ವರ್ಷ ಆಯಿತು, ಹಾಕಿಲ್ಲ, ಹಾಗೆ ಇಟ್ಟಿದ್ದೀನಿ. ಇದೂ ಅಷ್ಟೇ, ನನಗೆ ಏನು ಆಲ್ಟ್ರ್ ಮಾಡ್ಕೋಬೇಕು ಅದೆಲ್ಲ ಇಲ್ಲಿ ಶೋಲ್ಡರ್ ಹತ್ರ ಎಲ್ಲ ಬಿಚ್ಚಿ ಎಲ್ಲ ಪ್ರತಿಯೊಂದೂ ಆಲ್ಟ್ರ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿರುವಂಥ ಇದೊಂದು Dress. ಮತ್ತು ಕೆಳಗಡೆನೂ ಅಷ್ಟೇ ಒಂದು ಕರೆಕ್ಟು ಇದಿರಲ್ಲ, ಅದಕ್ಕೆ ಇದು ಎಲ್ಲ ನಾನೇ ಜಿಗ್ಜಾಗ್ ಮಾಡಿಕೊಂಡು ಯಾವ ಅಳತೆಗೆ ಬೇಕು ಅಳತೆಗೆ ನೋಡ್ಕೊಂಡು ಇದು ಕೂಡ ಎಲ್ಲ ನಾನೇ ಜಿಗ್ಜಾಗ್ ಮಾಡ್ಕೊಂಡಿದ್ದೆ. ಇದೊಂದು Dress ಯೂಸ್ ಮಾಡಿಲ್ಲ, ಹಾಗೆ ಇಟ್ಟಿದ್ದೀನಿ. ಮತ್ತು ಇದು ಸ್ಕರ್ಟ್, ಇದೊಂದು ಸ್ಕರ್ಟು, ಇದು ನಾನೇ ಸ್ಟಿಚ್ ಮಾಡ್ಕೊಂಡಿರೋವಂಥದ್ದು. ಮೆಟ್ ಕ್ವಾಲಿಟಿ ಬಂದು ಇದು ನೆಟೆಡ್ ಬರುತ್ತೆ, ನೆಟೆಡು ಮತ್ತು ಸ್ಯಾಟಿನ್ ಕ್ಲಾತ್ ಹಾಕಿ ಸ್ಕರ್ಟ್ ನಾನೇ ಸ್ಟಿಚ್ ಮಾಡ್ಕೊಂಡಿರುವಂಥ ಸ್ಕರ್ಟ್ ಇದು. ನೋಡಿ ಈ ರೀತಿ ಇದೆ. ಇದು ಅಷ್ಟೇ ಕೆಳಗಡೆ ಜಿಗ್ಜಾಗ್ ಮಾಡಿದ್ದೀನಿ. ಅವಾಗ ಟ್ರೆಂಡ್ ಇತ್ತು ನೋಡಿ, ಚೂಡಿದಾರ್ ಟಾಪ್ ಮೇಲೆ ಸ್ಕರ್ಟ್ಗಳು ಹಾಕೊಳ್ಳೋ ಟ್ರೆಂಡ್ ಇದೆ ನೋಡಿ, ಅವಾಗ ಸ್ಟಿಚ್ ಮಾಡ್ಕೊಂಡಿದ್ದೆ. ತುಂಬ ಅಂದರೆ ತುಂಬ ಟ್ರೆಂಡ್ ಇತ್ತು, ಅವಾಗ ಹೊಲ್ಕೊಂಡಿದ್ದಂಥ Dress ಇದು. ಇದೊಂದು Dress, ಇದು ಜಾಸ್ತಿ ಯೂಸೇ ಮಾಡಿಲ್ಲ. ಇದು ಹೆಚ್ಚು ಕಡಿಮೆ ಹೊಲ್ಕೊಂಡು ಆಲೆ ಐದು ವರ್ಷಕ್ಕೆ ಬಂತು, ಒಂದು ಎರಡು ಮೂರು ಸಲ ಹಾಕ್ಕೊಂಡಿದ್ದೀನಿ ಅಷ್ಟೇನೆ. ಇದೊಂದು Dress ಫ್ರಾ ಅಂದರೆ ಸ್ಕರ್ಟ್ ಟೈಪಲ್ಲಿ ಹೊಲ್ಕೊಂಡಿರೋದು. ಈ ರೀತಿನೂ ಹಾಕ್ಕೊಂಡು ಮೇಲ್ಗಡೆ ಸ್ಯಾರಿ ಬ್ಲೌಸು ಹಾಕ್ಕೊಂಡು ಲೆಹೆಂಗಾ ಥರನೂ ಯೂಸ್ ಮಾಡ್ಕೋಬೋದು, ಅಥವಾ ಚೂಡಿದಾರ್ ಟಾಪ್ ಥರ ಯೂಸ್ ಮಾಡ್ಬೋದು. ನಾನು ಲೆಹೆಂಗಾ ಹಾಕಿಲ್ಲ, ಹಾಗಾಗಿ ಲೆಹೆಂಗಾ ಥರ ಯೂ ಹಾಕ್ಕೊಳ್ಳೋಕೆ ಇಷ್ಟ ಇಲ್ಲ, ಹಾಕಿಲ್ಲ. ಅದಕ್ಕೆ ಚೂಡಿದಾರ್ ಟಾಪ್ ಜೊತೆನಲ್ಲಿ ಯಾವಾಗಲಾದರೂ ಟೆಂಪಲ್ಲು ಅಲ್ಲಿ ಇಲ್ಲಿ ಹೋದಾಗ ಹಾಕ್ಕೊತೀನಿ. ಇದಕ್ಕೆ ಅಂತೇಳಿ ಒಂದು ಬ್ಲೂ ಕಲರ್ಡು ಡ್ರೆಸ್ನ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಅದು ಎಲ್ಲೋ ಇನ್ನೂ ಸಿಕ್ಕಿಲ್ಲ, ಅದ್ರ ಜೊತೆಲಿ ಇದನ್ನು ತೋರಿಸ್ತೀನಿ. ಮತ್ತು ಇದೊಂದು ನೆಟ್ಟೆಡಲ್ಲೇ ಅದು ಎಲಾಸ್ಟಿಕ್ ಇಟ್ಟು ಹೊಲ್ಕೊಂಡಿದ್ದೀನಿ, ಇದು ಕಟ್ಟೋ ಥರ ಇಟ್ಟು ಹೊಲ್ಕೊಂಡಿದ್ದೀನಿ. ಆವಾಗ ಸ್ವಲ್ಪ ತುಂಬ ದಪ್ಪ ಆಗ್ಬಿಟ್ಟಿದೆ ನನಗೆ. ಆಕ್ಸಿಡೆಂಟ್ ಆಗಿದ್ದಾಗ ಫುಲ್ ಕಂಪ್ಲೀಟ್ ಬೆಡ್ ರೆಸ್ಟಲ್ಲಿದ್ದೆ. ತುಂಬ ಅಂದರೆ ತುಂಬ ದಪ್ಪ ಆಗಿದೆ. ನನ್ನ ಮೊಬೈಲಲ್ಲಿ ಇಷ್ಟು ನನ್ನ ಮುಖನೇ ಕಾಣಿಸ್ತಾ ಇತ್ತು, ಅಷ್ಟು ದಪ್ಪ ಆಗಿದೆ. ಇದೊಂದು ಸ್ಕರ್ಟ್ ಟೈಪಲ್ಲೇ ಹೊಲ್ಕೊಂಡಿರುವಂಥದ್ದು. ಕೆಳಗಡೆ ಏನೂ ಜಿಗ್ಜಾಗಿಲ್ಲ, ಈ ಥರ ಸಣ್ಣ ಫೋಲ್ಡು ಫೋಲ್ಡಿಂಗು ಕೂಡ ಇಲ್ಲ, ಹಾಗೆ ಬಿಟ್ಬಿಟ್ಟಿದ್ದೀನಿ. ನೆಟ್ಟೆಡ್ ಏನು ಈ ಥರ ಎಳಿಯಲ್ಲ, ಅಂದರೆ ಎಳೆ ಎಳೆಯಾಗಿ ಏನು ಬರಲ್ಲ, ಅದಕ್ಕೆ ಇದನ್ನು ಹಾಗೆ ಬಿಟ್ಟಿದ್ದೀನಿ. ಒಳಗಡೆ ಮೆಟೀರಿಯಲ್ ಕೂಡ ಸ್ಯಾಟಿನ್ ಕ್ಲಾತ್ ಹಾಕಿ ಸ್ಟಿಚ್ ಮಾಡಿರುವಂಥ ಇದೊಂದು ಸ್ಕರ್ಟ್. ಇದನ್ನು ಲೆಹಂಗಾ ಥರ ಯೂಸ್ ಮಾಡ್ಕೋಬೋದು. ಲೆಹಂಗಾ ಬೇಡ ಅಂತ ಅಂದರೆ ಚೂಡಿದಾರ್ ಟಾಪ್ ಜೊತೆ ಕೂಡ ಯೂಸ್ ಮಾಡ್ಬೋದು. ಇದನ್ನು ಚೂಡಿದಾರ್ ಟಾಪ್ ಜೊತೆನಲ್ಲಿ ಯೂಸ್ ಮಾಡ್ತೀನಿ. ಇದನ್ನು ಟಾಪು ನಾನು ಆಮೇಲೆ ತೋರಿಸ್ತೀನಿ, ಎಲ್ಲೋ ಮಿಕ್ಸ್ ಆಗಿಬಿಟ್ಟಿವೆ, ತೋರಿಸ್ತೀನಿ ಇದೊಂದು. ಮತ್ತು ಇದೊಂದು Dress ಆನ್ಲೈನಲ್ಲೇ ತೊಗೊಂಡಿರುವಂಥ ಇದೊಂದು Dress, ಇದೊಂದು ಟಾಪು. ಕಲರ್ ಭಾಳ ಇಷ್ಟ ಆಯಿತು. ಸ್ಲೀವ್ಸು ತುಂಬ ಶಾರ್ಟ್ಸ್ ಇದೆ, ಅದಕ್ಕೆ ಹಾಕ್ಕೊಳ್ಳೋಕ್ಕೆ ಸ್ವಲ್ಪ ಮುಜುಗರ ಅನಿಸುತ್ತೆ. ಇದು ಅಷ್ಟೇ ಕಾಲರ್ ನೆಕ್ ಇದೆ, ಕಾಲರ್ ನೆಕ್ ಇದೆ ಮತ್ತು ತುಂಬ ಶಾರ್ಟ್ಸ್ ಇದೆ. ಮನೆಯಲ್ಲೇ ಹಾಕೋಬೇಕು, ಟ್ರೈ ಮಾಡಬೇಕಷ್ಟೇ ಇನ್ಮೇಲೆ. ಹೇಗಿದ್ರು ನೈಟಿಗಳೆಲ್ಲ ಯೂಸ್ ಮಾಡ್ತೀವಲ್ಲ, ಇದು ಹಾಗೆ ಥರನೇ ಅನಿಸುತ್ತಲ್ಲ ಹೇಗಿದ್ರು. ಇನ್ಮೇಲೆ ಮನೆಯಲ್ಲೇ ಹಾಕ್ಕೊಳ್ಳೋಕ್ಕೆ ಟ್ರೈ ಮಾಡಬೇಕು. ಇದೊಂದು Dress, ಬಟ್ ನನಗೆ ಈ ಕಲರ್ ತುಂಬ ಇಷ್ಟ ಆಗಿ ತುಂಬ ಇಷ್ಟಪಟ್ಟು ತೊಗೊಂಡಿದ್ದೆ ಈ Dress ನ. ಇದು ಆನ್ಲೈನಲ್ಲಿ ತೊಗೊಂಡಿದ್ದು. ಇದೊಂದು Dress ತೊಗೊಂಡಿದ್ದೆ, ಆನ್ಲೈನ್ Dress ಇದೆ. ನೋಡಿದ್ದೀರಾ ಇದನ್ನು, ಇದರಲ್ಲಿ ರೀಲ್ಸ್ ಎಲ್ಲ ಮಾಡಿ ಹಾಕಿದ್ದೀನಿ, ಗಮನಿಸಿರ್ತೀರಾ. ನಾನು Video ನೋಡಿರೋರಿಗೆ ಈ Dress ಯಾವುದು ಅಂತ ಗೊತ್ತಾಗಿರುತ್ತೆ. ಇದು ಕೂಡ ಆನ್ಲೈನಲ್ಲಿ ತೊಗೊಂಡಿದ್ದು. ನಾನು ಟ್ರಿಪ್ಪಿಗೆ ಅಂತ ಹೋಗ್ತಾ ಇದ್ದೆ, ಸ್ಟಿಚ್ ಮಾಡ್ಕೊಳ್ಳೋಕ್ಕೆ ಟೈಮ್ ಇರಲಿಲ್ಲ ಅಂತೇಳಿ ಈ Dress ನ್ನು ತೊಗೊಂಡಿದ್ದೆ. ರೆಡಿಮೇಡ್ Dress, ಜಾರ್ಜೆಟ್ ಮೆಟೀರಿಯಲ್ ಬರುತ್ತೆ, ಮೆಟೀರಿಯಲ್ ಬಂದು. ಮತ್ತು ಇದು ಅಷ್ಟೇ, ಒಳಗಡೆ ಲೈನಿಂಗು ಕಡಿಮೆ ಇತ್ತು. ನಾನು ಆಮೇಲೆ ಮತ್ತೆ ತುಂಬ ಕಾಲೆಲ್ಲ ಕಾಣಿಸ್ತಾ ಇತ್ತು, ಚೆನ್ನಾಗಿ ಅನ್ನಿಸ್ತಿರ್ಲಿಲ್ಲ. ಇದು ಫಾಲಿಸ್ಟಾರ್ ಲೈನಿಂಗ್ ಇತ್ತು, ಬಟ್ ನಾನು ಕೆಳಗಡೆ ಮತ್ತೆ ಈ ಕಾಟನ್ ಲೈನಿಂಗ್ ಕೊಟ್ಟು, ಈ ಫಾಲಿಸ್ಟಾರ್ ಲೈನಿಂಗ್ ಕೊಟ್ಟರೆ ಅಷ್ಟು ಚೆನ್ನಾಗಿ ಕೂರಲ್ಲ. ಕಾಟನ್ ಲೈನಿಂಗ್ ಆದರೆ ಕೆಳಗಡೆ ಭಾರಕ್ಕೆ ಎಳೆಯೋ ಥರ ಕುತ್ಕೊಳ್ಳುತ್ತೆ. ಆಮೇಲೆ ಇದಕ್ಕೆ ಇದೊಂದನ್ನು ಆಲ್ಟ್ರ್ ಮಾಡಿಕೊಂಡು ಇದೊಂದು Dress ರೆಡಿ ಮಾಡ್ಕೊಂಡಿದ್ದೀನಿ. ಇದು ಕೂಡ ಆನ್ಲೈನಲ್ಲಿ ತೊಗೊಂಡಿರೋದು. ಆನ್ಲೈನಲ್ಲಿ ತೊಗೊಂಡಿರೋವು ಎಲ್ಲನೂ ಕರೆಕ್ಟ್ ಇರಲ್ಲ, ಪ್ರತಿಯೊಂದೂ ನಾವು ಆಲ್ಟ್ರ್ ಮಾಡ್ಕೊಳ್ಳೇಬೇಕಾಗತ್ತೆ. ಇದೊಂದು Dress ಆಲ್ಟ್ರ್ ಮಾಡ್ಕೊಂಡಿರೋ, ಇದೊಂದು ಆನ್ಲೈನಲ್ಲಿ ತೊಗೊಂಡಿರೋವಂಥ Dress ಇದು. ಇದೊಂದು Dress ಆನ್ಲೈನಲ್ಲಿ ತೊಗೊಂಡಿರೋದು. ಇದನ್ನು ಆಲ್ರೆಡಿ ನೋಡಿರ್ತೀರ ನೀವು. ಇದನ್ನು ಕೂಡ ರೀಲ್ಸ್ ಎಲ್ಲ ಮಾಡುವಾಗ ಹಾಕ್ಕೊಂಡಿದ್ದೀನಿ. ಇದೊಂದು ಆನ್ಲೈನಲ್ಲಿ ತೊಗೊಂಡಿರೋವಂಥ Dress. ಇದು ಅಷ್ಟೇ ತುಂಬ ಡೀಪ್ ಇತ್ತು. ಇದನ್ನು ಎಲ್ಲ ಕೂಡ ಇಲ್ಲಿ ಸ್ಟಿಚ್ ಮಾಡಿ ಆಲ್ಟ್ರ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಸ್ಟಿಚ್ ಮಾಡಿ ಆಲ್ಟ್ರ್ ಮಾಡಿದ್ದೀನಿ. ಈ ಥರ ಆನ್ಲೈನಲ್ಲಿ ತೊಗೊಂಡಿರೋವು ಎಲ್ಲ ಪರ್ಫೆಕ್ಟ್ ಇರಲ್ಲ, ಕೆಲವೊಂದನ್ನೆಲ್ಲ ಆಲ್ಟ್ರು ಮಾಡಲೇಬೇಕಾಗತ್ತೆ. ಆಲ್ಟ್ರು ಮಾಡಿದ್ರೇ ಹಾಕ್ಕೊಳ್ಳೋಕ್ಕಾಗೋದು. ಇದೊಂದು. ಮತ್ತು ಇಲ್ಲಿ ಕೆಳಗಡೆನೂ ಅಷ್ಟೇ, ಇದು ಕರೆಕ್ಟು ಶೇಪ್ ಇರಲ್ಲ, ಒಂದು ಸೈಡ್ ಉದ್ದ ತುಂಡ ಹೇಗೆಗೋ ಇರುತ್ತೆ. ಈಗ ಇದನ್ನು ಕೂಡ ಕೆಳಗಡೆ ಜಿಗ್ಜಾಗ್ ಮಾಡಿ ಆಲ್ಟ್ರ್ ಮಾಡ್ಕೊಂಡಿದ್ದೀನಿ. Dress ಸ್ಯಾರಿನಲ್ಲಿ ಸ್ಟಿಚ್ ಮಾಡ್ಕೊಂಡಿರುವಂಥ Dress ಇದು. ವಿ ನೆಕ್ ಇದೆ. ಮತ್ತು ಇಲ್ಲಿ ಪ್ರಿನ್ಸಸ್ ಕಟ್ ಇಟ್ಟಿದ್ದೀನಿ, ಪ್ರಿನ್ಸಸ್ ಕಟ್ ಇಟ್ಟು ಹೊಲ್ದಿದ್ದೀನಿ ನೋಡಿ. ಇದು ಪ್ರಿನ್ಸಸ್ ಕಟ್ ಬಂದಿದೆ. ಪ್ರಿನ್ಸಸ್ ಕಟ್ ಇಟ್ಟು ವಿ ನೆಕ್ ಇಟ್ಟಿದ್ದೀನಿ, ಮುಂದೆ ವಿ ನೆಕ್ ಇಟ್ಟಿದ್ದೀನಿ. ಮತ್ತು ಇಲ್ಲಿ ಬಫ್ ತೋಳು ಇಟ್ಕೊಂಡು ಇಲ್ಲಿವರೆಗೂ ಶೋಲ್ಡರ್ ಬರುತ್ತೆ, ಈ ರೀತಿ ಹೊಲ್ಕೊಂಡು. ಮತ್ತು ಇದು ಫುಲ್ಲು ಲಾಂಗ್ ನೋಡಿ ಎಷ್ಟು ದೊಡ್ಡದಿದೆ ಅಂದರೆ, ನೀವು ಮೂವಿಗಳಲ್ಲೆಲ್ಲ ನೋಡ್ತಿರಲ್ಲ ಅಷ್ಟು ದೊಡ್ಡದು ಬರುತ್ತೆ ಇದು. ನೋಡಿ ಇದು ಎಷ್ಟು ದೊಡ್ಡದಿದೆ ಗೊತ್ತಾ, ಈ ಸೈಡ್ ಅಂತೂ ತುಂಬ ದೊಡ್ಡದಿದೆ. ಇದು ಅಷ್ಟೇ ಈ ಥರ ಜಿಗ್ಜಾಗ್ ಮಾಡಿದೆ. ಜಿಗ್ಜಾಗ್ ನೋಡಿ ಎಷ್ಟು ಅಂದರೆ ವಯರ್ ಇಟ್ಟು ಜಿಗ್ಜಾಗ್ ಮಾಡಿದಾಗ ಈ ರೀತಿ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ ಅನಿಸ್ತಿರುತ್ತೆ. ಈ Dress ಇನ್ನೂ ಹಾಕ್ಕೊಂಡಿಲ್ಲ, ಸ್ಟಿಚ್ ಮಾಡಿದ್ದೀನಿ ಅಷ್ಟೇನೆ. ಈ Dress ಇನ್ನೂ ಹಾಕ್ಕೊಂಡಿಲ್ಲ, ಹಾಕ್ಕೋಬೇಕು. ಇದು ಕೂಡ ಹೊಸ ಡ್ರೆಸ್ಸಸ್ಸೇ. ಆ್ಯಕ್ಚುಲಿ ಸ್ಟಿಚ್ ಮಾಡಿಕೊಂಡು ತುಂಬ ದಿನ ಆಗಿದೆ. ಒಂದು ಸ್ಯಾರಿ ಪೂರ್ತಿ ಅಂದರೆ ಒಂದು ಸೀರೆ ಪೂರ್ತಿನಲ್ಲಿ ಈ ಅಂಬ್ರಲಾ ಕಟ್ಟಿಂಗ್ನ ಇಟ್ಟಿದ್ದೀನಿ. ಒಂದು ಸೀರೆ ಏನು ಐದೂವರೆ ಮೀಟ್ರ್ ಬಂದಿರುತ್ತೆ, ಆ ಐದೂವರೆ ಮೀಟ್ರ್ ಪೂರ್ತಿ ಕೆಳಗಡೆ ಸ್ಕರ್ಟ್ ಆಗಿದೆ, ಮೇಲ್ಗಡೆಗೆ ಮತ್ತೆ ಲೈಟ್ ಕಲರ್ ಸ್ಯಾಟಿನ್ ಕ್ಲಾತಲ್ಲಿ ಇದೂ ಕೂಡ ಶೈನಿಂಗಲ್ಲಿ ಇದೆಯಲ್ಲ, ಇದಕ್ಕಿದು ಸೂಟ್ ಆಗಬೇಕು ಅಂತೇಳಿ ಶೈನಿಂಗ್ ಕ್ಲಾತ್ ಎಲ್ಲ ಸ್ಯಾಟಿನ್ ಕ್ಲಾತ್ ತರಿಸಿ ಅದರಲ್ಲಿ ಈ ಥರ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇದು ನಾನೇ ಸ್ಟಿಚ್ ಮಾಡಿರುವಂಥ Dress ನೋಡಿ. ಈ Dress ಇನ್ನೂ ಹಾಕಿಲ್ಲ, ಹಾಕ್ಕೊಂಡಿಲ್ಲ ಇನ್ನೂ, ಹಾಗೆ ಇದೆ. ಹೆಚ್ಚು ಕಡಿಮೆ ಇದನ್ನು ಸ್ಟಿಚ್ ಮಾಡಿ ಒಂದು ಎರಡು ವರ್ಷದ ಮೇಲಾಗಿದೆ. ಇದು ಕೂಡ ಇನ್ನು ನಾನು ಹಾಕ್ಕೊಂಡಿಲ್ಲ, ಹಾಕ್ಕೋಬೇಕು. ಇದೊಂದು Dress ಅಷ್ಟೇ ಆನ್ಲೈನಲ್ಲಿ ತೊಗೊಂಡಿರೋಂಥ ಇದೊಂದು ಟಾಪು. ಇದು ಹೆಚ್ಚು ಕಡಿಮೆ ಒಂದು ಎರಡೂವರೆ ವರ್ಷ ಆಗಿದೆ ತೊಗೊಂಡು. ಇದು ಆವಾಗ ನನಗೆ ಹುಷಾರಿರಲಿಲ್ಲ, ಟ್ರಿಪ್ ಹೋಗ್ತಾ ಇದ್ವಿ, ಸ್ಟಿಚ್ ಮಾಡೋಷ್ಟು ಟೈಮ್ ಕೂಡ ಇರಲಿಲ್ಲ. ಆವಾಗ ಈ ಥರ ರೆಡಿಮೇಡ್ ಡ್ರೆಸ್ಸನ್ನು ತೊಗೊಂಡಿದ್ದೆ. ಮತ್ತು ಇದು ನೆಕ್ಕು ಎಲ್ಲ ನಾನು ಮತ್ತೆ ಆಲ್ಟ್ರ್ ಮಾಡಿದ್ದೀನಿ. ಮತ್ತು ಇಲ್ಲಿ ಫ್ರಂಟ್ ಈ ಥರ ಬಟನ್ಸ್ಗಳಿದೆ, ಬೇಕಂದರೆ ಇಟ್ಕೋಬೋದು, ಬೇಡ ಅಂದರೆ ರಿಮೂವ್ ಮಾಡ್ಬೋದು. ಕೆಲವೊಂದು ರಿಮೂವ್ ಆಗೋಗಿದೆ, ಬಿದ್ದೋಗಿದೆ ನೋಡಿ. ಈ ಥರ ಗಮ್ಮ ಹಾಕಿರೋದು ಬಿಚ್ಚೋಗಿದೆ. ಇದೊಂದು ಆನ್ಲೈನಲ್ಲಿಂದ ತೊಗೊಂಡಿರುವಂಥ ಇದೊಂದು Dress. ಮತ್ತು ಇದು ಅಷ್ಟೇ, ಕೆಳಗಡೆ ಎಲ್ಲ ನಾನು ಆಲ್ಟ್ರ್ ಮಾಡಿಕೊಂಡು ನೀಟಾಗಿ ರೆಡಿ ಮಾಡಿಕೊಂಡ್ರೇ ಹಾಕ್ಕೊಳ್ಳೋಕ್ಕಾಗೋದು. ಆನ್ಲೈನಲ್ಲಿ ತೊಗೊಂಡಿರೋ ಡ್ರೆಸ್ಗಳು ಮತ್ತೆ ಇನ್ನೊಂದು ಸಲ ನಾವು ಆಲ್ಟ್ರ್ ಮಾಡಲೇಬೇಕು, ಇಲ್ಲ ಅಂದರೆ ಯಾವುದೂ ಅಷ್ಟೊಂದು ಪರ್ಫೆಕ್ಟಾಗಿ ಇರಲ್ಲ. ಇದೊಂದು Dress ಆನ್ಲೈನಲ್ಲಿ ತೊಗೊಂಡಿರೋಂಥ ಮತ್ತೊಂದು ಜಾರ್ಜೆಟ್ ಮೆಟೀರಿಯಲ್ಲು Dress. ಈ Dress ಕೂಡ ಈ ಸ್ಯಾರಿನ ಆನ್ಲೈನಲ್ಲಿ ತರಿಸ್ಕೊಂಡಿದ್ದೆ. ಆನ್ಲೈನಲ್ಲಿ ತರಿಸ್ಕೊಂಡು ನಾನೇ ಸ್ಟಿಚ್ ಮಾಡ್ಕೊಂಡಿರೋಂಥ Dress ನೋಡಿ. ಈ ಥರ ಮೆಟೀರಿಯಲ್ ಇದೆ, ಈ ರೀತಿ ಮೆಟೀರಿಯಲ್ಲು. ಇದಕ್ಕೆ ಒಳ್ಳೆ ಲೈನಿಂಗ್ ಕ್ಲಾತನ್ನು ಹಾಕಿ, ಸಾಫ್ಟ್ ಇದೆ ಲೈನಿಂಗ್ ಕ್ಲಾತ್ ಕೂಡ, ಹಾರ್ಡ್ ಏನಿಲ್ಲ, ಒಳ್ಳೆ ಸಾಫ್ಟ್ ಲೈನಿಂಗ್ ಕ್ಲಾತನ್ನು ಹಾಕಿ ಸ್ಟಿಚ್ ಮಾಡ್ಕೊಂಡಿರೋಂಥ ಇದೊಂದು ಗೌನ್ಗಳು. ನನ್ನ ಹತ್ರ ಜಾಸ್ತಿ ತುಂಬ ಗೌನ್ಗಳೇ ಇದೆ. ಮತ್ತು ನೆಕ್ಕು ಕೂಡ ಇದು ಜಿಪ್ ಕೂಡ ಇದೆ, ಇಲ್ಲಿ ಜಿಪ್ ಬರುತ್ತೆ ಬ್ಯಾಕ್ ಸೈಡು. ಮತ್ತು ಇಲ್ಲಿ ಈ ರೀತಿ ಕಾಣಿಸ್ತಿದೆಯಾ? ಹಾಂ, ಈ ರೀತಿ Dress ಇದೆ. ಇಲ್ಲಿಂದ ನೆಕ್ ಹತ್ರ ಇಲ್ಲಿಂದ ಕೆಳಗಡೆಗೆ ಲೈನಿಂಗ್ ಬರುತ್ತೆ. ಮತ್ತು ಇದು ಸ್ಲೀವ್ಸ್ ಇಟ್ಕೊಂಡಿದ್ದೀನಿ, ಬಫ್ ಇಟ್ಟು. ಮತ್ತು ಇದು ಫ್ರಂಟ್ ನೆಕ್ ಬರುತ್ತೆ. ಫ್ರಂಟ್ ನೆಕ್ ಕೂಡ ನೋಡಿ ಈ ರೀತಿಯಾಗಿದೆ. ಈ ರೀತಿ ಫ್ರಂಟ್ ನೆಕ್ ಇದೆ. ಇದೊಂದು ನಾನೇ ಸ್ಟಿಚ್ ಮಾಡ್ಕೊಂಡಿರೋಂಥ Dress ಇದು. ಇದು ಕೂಡ ನೋಡಿ ಇಷ್ಟು ತುಂಬ ಅಗಲ ಇದೆ. ಒಂದು ಸ್ಯಾರಿ ಪೂರ್ತಿ, ಒಂದು ಸ್ಯಾರಿ ಏನು ತರಿಸಿದ್ದೆ ಆ ಸ್ಯಾರಿ ಪೂರ್ತಿ ಇದು, ಆ ಸ್ಯಾರಿ ಪೂರ್ತಿ ಇರುವಂಥ Dress. ಇದೊಂದು ಆನ್ಲೈನಲ್ಲಿ ತೊಗೊಂಡಿರೋಂಥ ಇದೊಂದು Dress ನೋಡಿ ಈ ಥರ. ಇದು ಆನ್ಲೈನಲ್ಲಿ ತೊಗೊಂಡಿರೋಂಥ Dress. ಇದು ಎಲ್ಲ ಓಂ ಶಕ್ತಿಗೆ ಹೋಗ್ಬೇಕಾದ್ರೆ ರೆಡ್ ಕಲರೇ ಬೇಕು ಅಂದಿದ್ರಲ್ಲ, ಇದು ರೆಡ್ ಕೂಡ ಇಟ್ಟಿಗೆ ಕಲರ್ ಬರುತ್ತೆ, ಇದು ರೆಡ್ ಅಂತಾನೆ ಅನಿಸುತ್ತೆ ಅಂತೇಳಿ ಇದೊಂದು ತೊಗೊಂಡಿದ್ದೆ. ಈ Dress ನ ನೀವು ನೋಡಿರ್ತೀರ, ಸುಮಾರು ಸಲ ಹಾಕ್ಕೊಂಡಿದ್ದೀನಿ. ಮತ್ತು ಓಂ ಶಕ್ತಿಗೆ ಹೋಗಿದ್ದಾಗ ಅದೇ ಟೆಂಪಲ್ಲು ಗಾರ್ಡ್ ಏನು Video ಹಾಕಿರ್ತೀನಿ ಟ್ರಾವೆಲಿಂಗು ಬ್ಲಾಗಲ್ಲಿ, ಆ ಟ್ರಾವೆಲಿಂಗ್ ಬ್ಲಾಗಲ್ಲಿ ಈ Dress ನ ನೀವು ನೋಡಿರ್ತೀರ. ಇದೊಂದು ನಾನು ಆನ್ಲೈನಿಂದ ತೊಗೊಂಡಿರೋಂಥ Dress. ಇದು ಅಷ್ಟೇ, ಕೆಳಗಡೆ ಈ ಥರ ಫೋಲ್ಡಿಂಗ್ ಇದು ಅಷ್ಟು ಆಲ್ಟ್ರೇಷನ್ ಮಾಡಿಲ್ಲ ಅನಿಸುತ್ತೆ. ಇಲ್ಲ, ಇದು ಆಲ್ಟ್ರ್ ಮಾಡಿದ್ದೀನಿ. ಕೆಳಗಡೆ ಚೆನ್ನಾಗಿರಲಿಲ್ಲ, ಅದಕ್ಕೆ ಏನು ಜಿಗ್ಜಾಗ್ ಮಾಡಲಿಲ್ಲ. ಜಿಗ್ಜಾಗ್ ಮಾಡಿದ್ರೆ ಇದಕ್ಕೆ ಚೆನ್ನಾಗಿ ಅನಿಸಲ್ಲ, ಯಾಕೆಂದರೆ ಇಲ್ಲಿ ಫ್ರಿಲ್ ಬಂದಿತ್ತು. ಫ್ರಿಲ್ ಬಂದಿದ್ದರಿಂದ ಜಿಗ್ಜಾಗ್ ಮಾಡಿದ್ರೆ ಚೆನ್ನಾಗಾಗಲ್ಲ ಅಂತ ಮತ್ತೆ ಇಲ್ಲಿ ಕೆಳಗಡೆ ಫೋಲ್ಡ್ ಮಾಡಿ ಹೊಲ್ಕೊಂಡಿದ್ದೀನಿ ನೋಡಿ. ಹಾಂ, ಫೋಲ್ಡ್ ಮಾಡಿ ಹೊಲ್ದಿದ್ದೀನಿ. ಮಾತಾಡಿ ಮಾತಾಡಿ ಸಾಕಾಯಿತು, ಎನರ್ಜಿ ಬೇಕು. ಅದಕ್ಕೆ ಸ್ವಲ್ಪ ಮಿಠಾಯಿ ಮಾಡಿದ್ದೆ ಅಲ್ಲ, ಮಿಠಾಯಿ ತಿಂತಾಯಿದ್ದೀನಿ. ಈ Dress ಅಂತೂ ನೋಡಿರ್ತೀರ, ತುಂಬ ಸಲ ವೇರ್ ಮಾಡಿದ್ದೀನಿ. ಈ Dress ನ್ನು ಕೂಡ ಆನ್ಲೈನಲ್ಲಿ ತೊಗೊಂಡಿದ್ದು. ಇದು ಕೂಡ ಆಲ್ಟ್ರ್ ಮಾಡ್ಕೊಂಡಿದ್ದೀನಿ, ಕೆಳಗಡೆ ಎಲ್ಲ ಜಿಗ್ಜಾಗ್ ಮಾಡಿ ಈ Dress ನ್ನು ಕೂಡ ಆಲ್ಟ್ರ್ ಮಾಡ್ಕೊಂಡಿದ್ದೀನಿ. ಇದು ಅಷ್ಟೇ ನನಗೆ ತುಂಬ ಇಷ್ಟ. ಲಾಸ್ಟ್ ಇಯರು ಮುರುಡೇಶ್ವರ ಆ ಕಡೆ ಎಲ್ಲ ಹೋಗಿದ್ದಾಗ ಈ Dress ನ್ನು ವೇರ್ ಮಾಡಿದ್ದೆ, ನೋಡಿರ್ತೀರಾ ಅನಿಸುತ್ತೆ ಈ Dress ಕೂಡ. ಮತ್ತು ತುಂಬ ರೀಲ್ಸ್ಗಳಲ್ಲೂ ಕೂಡ ಈ Dress ಇದೆ. ಇದು ಕೂಡ ಆನ್ಲೈನಲ್ಲೇ ತೊಗೊಂಡಿರುವಂಥ Dress ಇದು. ಈ Dress ಓಪನ್ ಮಾಡಿ ಏನು ತೋರಿಸಲ್ಲ, ಐರನ್ ಮಾಡಿಸ್ಕೊಂಡು ಬಂದಿದೆ. ಇದನ್ನು ಹಾಕ್ಕೊಂಡಿರ್ತೀನಿ, ಆಲ್ರೆಡಿ ನೋಡಿರ್ತೀರ ನೀವು. ಆನ್ಲೈನಲ್ಲಿ ತೊಗೊಂಡಿರೋದೇನೆ. ಇದನ್ನು ಕಾಟನ್ ಮೆಟೀರಿಯಲ್, ಇದು ತುಂಬ ಚೆನ್ನಾಗಿದೆ. ಮತ್ತು ಕೆಳಗಡೆನೂ ಈ ಥರ ಬೀಡ್ಸ್ಗಳು ಬರುತ್ತೆ, ಚೆನ್ನಾಗಿದೆ. ಇದು ಕಾಟನ್ ಮೆಟೀರಿಯಲ್ಲು, ಸೆಕೆಗೆ ಇದಕ್ಕೆಲ್ಲ. ಲಾಸ್ಟ್ ಟೈಮು ಉತ್ತರ ಕರ್ನಾಟಕ ಸೈಡು ಟ್ರಿಪ್ ಹೋಗಿದ್ದೆ, ಆವಾಗ ತುಂಬ ಸೆಕೆ ಇರುತ್ತಲ್ಲ ಅಂಥೇಳಿ ಆವಾಗ ಆನ್ಲೈನಲ್ಲಿ ಕಾಟನ್ Dressಗಳನ್ನ ತೊಗೊಂಡಿದ್ದೆ. ಅದಕ್ಕೆ ಇದು ಪ್ಯಾಂಟ್ ಬಂದಿದೆ, ಚೆನ್ನಾಗಿದೆ. ಪ್ಯಾಂಟ್ ಕೂಡ ಚೆನ್ನಾಗಿದೆ, ವೇರ್ ಮಾಡ್ಬೋದು. ಪ್ಯಾಂಟ್ ಕೂಡ ಚೆನ್ನಾಗಿದೆ ಇದು. ಮತ್ತು ಇದಕ್ಕೆ ಕಾಟನ್ ವೇಲ್ ಕೂಡ ಇದೆ. ಅದು ವೇಲೆಲ್ಲೋ ಸಿಗ್ತಾ ಇಲ್ಲ. ಇದೊಂದು Dress, ಹಾಂ ಇಲ್ಲೇ ಇದೆ.
ಇದೊಂದು ವೇಲು, ಅದಕ್ಕೆ ಇದು ಕಾಟನ್ ವೇಲು. ವೇಲ್ ಕೂಡ ಸಾಫ್ಟಾಗಿ ಚೆನ್ನಾಗಿದೆ, ತುಂಬ ಖುಷಿ ಆಯಿತು. ಇದಂತೂ ತುಂಬ ಸಲ ವೇರ್ ಮಾಡಿಬಿಟ್ಟಿದ್ದೀನಿ. ಆ ಸೆಕೆ ಟೈಮ್ನಲ್ಲಂತೂ ಇದನ್ನೇ ಜಾಸ್ತಿ ಹಾಕೊಂಡ್ಬಿಡ್ತಾ ಇದ್ದೆ. ಇದೊಂದು ನೋಡಿ ಚೆನ್ನಾಗಿದೆ Dress, ತುಂಬ ಮೆಮೊರಿ ಇದೆ ಈ ಡ್ರೆಸ್ಸಲ್ಲಿ. ಕಾಟನ್ Dress ಇದು. ತುಂಬ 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 ಅಂದರೆ ಹೆಚ್ಚು ಕಡಿಮೆ ಹತ್ತನ್ನೆರಡು ವರ್ಷದ Dress ಇದು. ನೆನಪುಗಳು ತುಂಬ ಇದೆ ಇದರಲ್ಲಿ. ಇದೊಂದು Dress. ಈ ಡ್ರೆಸ್ಸನ್ನು ನೋಡಿರ್ತೀರ ಬಿಡಿ, ಯಾಕಂದರೆ ಇದನ್ನು ಲಾಸ್ಟ್ ಇಯರ್ ತೊಗೊಂಡಿದ್ದೆ ನಾನು. ಟ್ರಿಪ್ಪಿಗೆ ಹೋಗಬೇಕಾದ್ರೆ ಆಲ್ಮೋಸ್ಟು ಟೈಮ್ ಇಲ್ಲ, ದಿಢೀರಂತ ಟ್ರಿಪ್ ಫಿಕ್ಸ್ ಆಯಿತು ಅಂದರೆ ಹೊಸ ಡ್ರೆಸ್ಗಳನ್ನ ನಾನು ತೊಗೊಂಡ್ಬಿಡ್ತೀನಿ, ಇಲ್ಲಾಂದರೆ ಸ್ಟಿಚ್ ಮಾಡ್ಕೊತೀನಿ ಟೈಮ್ ಇತ್ತು ಅಂದರೆ. ಇದೊಂದು Dress ಆನ್ಲೈನಿಂದ ತರಿಸಿರೋದು. ಇದು ಅಷ್ಟೇ, ನಾನೇ ಕೆಳಗಡೆ ಎಲ್ಲ ಜಿಗ್ಜಾಗ್ ಮಾಡಿ ನೀಟಾಗಿ ಆಲ್ಟ್ರ್ ಮಾಡ್ಕೊಂಡಿದ್ದೀನಿ. ಮತ್ತು ಇದು ಅಷ್ಟೇ, ಇಲ್ಲೆಲ್ಲ ಶೋಲ್ಡರ್ ಕರೆಕ್ಟ್ ಇರಲ್ಲ, ಅದಕ್ಕೆ ಈ ಶೋಲ್ಡರ್ದು ಎಲ್ಲ ತೆಗೆದು ನಮಗೆ ಇದು ತುಂಬ ಅಗಲ ಇರುತ್ತೆ, ಇಲ್ಲಿ ಕೂರಲ್ಲ, ಕೆಳಗಡೆವರೆಗೂ ಜಾರ್ತಿರುತ್ತೆ, ಹೇಗಾಗೂ ಇರುತ್ತೆ. ಅದನ್ನೆಲ್ಲ ಈ ರೀತಿ ಆಲ್ಟ್ರ್ ಮಾಡಿ, ಮತ್ತು ಡೀಪ್ ಇರುತ್ತಲ್ಲ, ಡೀಪ್ ಇರೋದನ್ನೆಲ್ಲ ಈ ಥರ ಹೊಲಿಗೆಗಳನ್ನ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಇದೊಂದು ಆನ್ಲೈನಿಂದ ತೊಗೊಂಡಿರೋದು. ಈ ಡ್ರೆಸ್ಸನ್ನು ನೋಡಿರ್ತೀರ, ಯಾವ ವಿಡಿಯೋನಲ್ಲಿ ಅಂತ ನೋಡೋಣ ಹೇಳಿ, ನೆನಪಿತ್ತು ಅಂದರೆ, ನೆನಪಾದರೆ ಹೇಳಿ, ಪರವಾಗಿಲ್ಲ. ಇದಕ್ಕೆ ವೇಲ್ ಕೂಡ ಬಂದಿದೆ, ಇದೊಂದು ವೇಲ್ ಕೂಡ ಇದೆ.